ಚೆರಿ ಟೊಮೆಟೊ ಈ ಸರಿ ನನ್ನ ಗಾರ್ಡನಲ್ಲಿ ಆಗಿದೆ ಅಂದರೆ ನನಗೊಂದು ಹೆಮ್ಮೆ. ಬೇಡೆ ಮೀನು ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್. ಮೊದಲು ನಾವು ಯೂಸ್ ಮಾಡ್ತಿದ್ದಂತಹ ಬೋನಿ ಪಾಟಲ್ಲಿ ತುಂಬಾ ಕಸಗಳಿತ್ತು. ಅಡಿಕೆ ಕೊಯ್ಲೆಲ್ಲ ಬಂದು ಅಂತಂದರೆ ಕಸಗಳೇ ಅಡಿಕೆ ಕ್ಲೀನ್ ಮಾಡಿದಾಗ ಚೀಲ ಚೀಲಗಟ್ಟಲೆ ಸಿಗ್ತಿತ್ತು. ಆದರೆ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ತಿಂಡಿ ಎಲ್ಲ ಆಯಿತು. ಹಾಗೆಯೇ ನಾನು ತೋಟಕ್ಕೆಲ್ಲ ಹೋಗಿ ಹಾಳೆ ಎಲ್ಲ ಕಡ್ಕೊಬಂದು ಒಣಸೆಲ್ಲ ಆಯಿತು. ಈಗ ಅಕ್ಕಚ್ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ತಯಾರಾಗ್ತಾ ಇದ್ದೇನೆ. ಹಾಗೆಯೇ ಇವತ್ತು ನಮ್ಮ ಮನೆಯಲ್ಲಿ ಎಂಥದಂತಂದರೆ ಮೂರನೇ ಹಂತದ ಅಡಿಕೆ ಕೊಯ್ಲಾಗ್ತಾ ಉಂಟು. ಬೆಳಿಗ್ಗೆಯಿಂದಲೇ ಶುರು ಮಾಡಿದ್ದಾರೆ. ಅದನ್ನ ಕಡೆಯವರೆಲ್ಲ ನೋಡಿ, ಇಲ್ಲಿ ಮನೆ ಹತ್ತಿರ ಇರೋದೆಲ್ಲನೂ ಅಡಿಕೆ ಎಲ್ಲನೂ ಕೊಯ್ದಾಗಿದೆ. ಇನ್ನು ಅಡಿಕೆ ಹೆಕ್ಲಿಕ್ಕೆ ಹೋಗಬೇಕು, ಮತ್ತು ಅಡುಗೆ ಆಗಬೇಕು. ನಂದು ಮನೆ ಕಡೆದೇ ಕೆಲಸ ಎಲ್ಲ ಆಗ್ತಾ ಇದೆ. ಇನ್ನು ತೋಟಕ್ಕೆ ಹೋಗುವಂಥದ್ದು ಆಗಲಿಲ್ಲ, ಸ್ವಲ್ಪ ಲೇಟ್ ಉಂಟು. ಅಮ್ಮ ಹೋಗಿದ್ದಾರೆ, ಅಮ್ಮನ ಬದಲಿಗೆ ನಾನಿಲ್ಲಿ ಮನೆ ಕಡೆ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಈಗ ಕಚ್ಕೊಡ್ಲಿಕ್ಕೆ ಹೋಗಿ ಬಂದಾದ ನಂತರ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕಿಟ್ಟಪ್ಪ ನಿಮಗೆಲ್ಲ ಹಾಯ್ ಹೇಳ್ತಾ ಇದ್ದಾನೆ, ಎಲ್ಲರೂ ಕ್ಷೇಮವಂತ ಕೇಳ್ತಾ ಇದ್ದಾನೆ ನೋಡಿ. ಹಾಗೇನೆ ಅಮ್ಮ ಬೆಳಿಗ್ಗೆ ಅಂಗಳಿಗೆ ಸಗಣಿನ ಗುಡಿಸಿದ್ದಾರೆ. ರಾಕಿ ನೋಡಿ ತಂಪಾಗ್ತದೆ ಅಂತ ನಿದ್ರೆ ಮಾಡ್ತಾ ಇದ್ದಾನೆ. ಸಗಣಿ ಗುಡಿಸಿರೋ ನೆಲ ಇದು. ಆಮೇಲೆ ಫ್ರೆಂಡ್ಸ್, ನನಗಿಂತನೂ ಹೈಟಲ್ಲಿ ಟೊಮೆಟೊ ಗಿಡ ಬೆಳೆದಿದೆ, ಮತ್ತು ಕಾಯಿ ಕೂಡ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ನೋಡಿ, ಇಲ್ಲೂ ಕೂಡ ಅಷ್ಟೇ, ಇದೆಲ್ಲ ನನಗಿಂತನೂ ಹೈಟ್ ಆಗಿದೆ ಗಿಡಗಳು, ಕಾಯೆಲ್ಲ ಆಗ್ತಾ ಇದೆ. ಇದು ನಾವು ಸಂತೆಯಿಂದೆಲ್ಲ ತರಕಾರಿ ತರ್ತೇವಲ್ಲ ಮನೆ ಬಳಕೆಗಂತ ಟೊಮೆಟೊ, ಅದರಿಂದನೇ ಒಂದೆರಡು ಬೀಜ ತೆಗೆದು ಹಾಕಿದ್ದು ಚೀಲದಲ್ಲಿ. ನೋಡಿ, ಈ ಥರ ಬೆಳೆದಿರುವಂಥ ಚೀಲ ಇದು. ಚೆನ್ನಾಗಾಗಿದೆ. ಇದು ಬೇರೆ ಆಯಿತಾ, ಇದು ಚೆರಿ ಟೊಮೆಟೊ ಗಿಡ ಚೆನ್ನಾಗಾಗಿದೆ, ಮತ್ತು ಕಾಯೆಲ್ಲ ಆಗಿದೆ. ಎಷ್ಟೊಂದಾಗಿದೆ ಗೊತ್ತಾ ನೋಡಿ, ಸಣ್ಣ ಸಣ್ಣಕ್ಕೆ ಸುಮಾರಾಗಿದೆ ಕಾಯೆಲ್ಲ. ತುಂಬ ಖುಷಿ ಆಗ್ತಾ ಇದೆ ನನಗೆ. ಇದನ್ನು ನಾನು ಸೀಡ್ಸನ್ನು ಮೈಸೂರಿಂದ ತಂದಿದ್ದು, ತಂದಿದ್ದಕ್ಕೂ ಕೂಡ ಸಾರ್ಥಕ ಆಯಿತು. ಕಾಯಿ ಆಗ್ತಾ ಉಂಟು ನೋಡಿ. ಇದೆಲ್ಲ ಚೆರಿ ಟೊಮೆಟೊ, ಇದು ರೆಡ್ ಕಲರ್ ಚೆರಿ ಟೊಮೆಟೊ. ನೋಡೋಣ ಹೇಗಾಗುತ್ತೆ ಅಂತ.
ಚೆರಿ ಟೊಮೆಟೊ ಈ ಸರಿ ನನ್ನ ಗಾರ್ಡನಲ್ಲಿ ಆಗಿದೆ ಅಂದರೆ ನನಗೊಂದು ಹೆಮ್ಮೆ. ನಮ್ಮನೇಲಿ ನೋಡಿ, ಶೀಟಿನ ಮೇಲೆ ಅಷ್ಟೊಂದು ಹಾಳೆ ಒಣಗಿಸಿಟ್ಟಿದ್ದೀನಿ. ಒಂದು ಹಾಳೆನೂ ಕೂಡ ಒಂದು ತಿಂಗಳು ಈಚೆಯಿಂದ ಕಟ್ಟಲೇ ಇಲ್ಲ. ಒಂದು ಐದುನೂರು ಹಾಳೆ ಮೇಲೆ ಇರ್ಬೋದು ಅಲ್ಲಿ ಕಟ್ಟೋದಿಕ್ಕೆ. ಎಂತಕ್ಕೆ ಕಟ್ಟಲಿಲ್ಲ ಅಂತ ಗೊತ್ತುಂಟ? ಒಣಗಿದೆ, ಎಲ್ಲ ಒಣಗಿದೆ, ಕಟ್ಟೋದಿಕ್ಕೆ ಬಂದಿದೆ, ಆದರೂ ಕಟ್ಟಲಿಲ್ಲ. ಎಂತಕ್ಕೆ ಅಂತ ಗೊತ್ತುಂಟ? ಏನಾದರೂ ಇದರದ್ದು ನಿಮಗೆ ಪ್ರಾಬ್ಲಮ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಕಟ್ಟೋದಿಕ್ಕೆ ಬಂದಿರೋ ಹಾಳೆಗಳು ಇನ್ನೂ ಕಟ್ಟಿಲ್ಲ.
ಇವಾಗ ಫ್ರೆಂಡ್ಸ್ ಹನ್ನೊಂದು ಗಂಟೆಗೆ ಚಹಾ ಮಾಡ್ತಾ ಇದ್ದೀನಿ. ತಿಂಡಿ ರವಾ ದೋಸೆ, ರವಾ ಮತ್ತು ರವಾ ಉದ್ದು ಹತ್ತಿ ದೋಸೆ ಮಾಡಿದರು, ಆಮೇಲೆ ಚಟ್ನಿ. ಮತ್ತು ಈಗ ಬಿಸಿ ಬಿಸಿ ದೋಸೆ ಮಾಡ್ಕೊಂಡು ತೋಟಕ್ಕೆ ತಗೊಂಡು ಹೋಗ್ಬೇಕು ಚಹಾ ಮಾಡ್ಕೊಡ್ಲಿಕ್ಕೆ. ನೋಡಿ ದೋಸೆ ಹಿಟ್ಟು ಉದ್ದಿನ ದೋಸೆ ಥರನೇ ಆಗ್ತದೆ, ಅಂದರೆ ಮಸಾಲೆ ದೋಸೆ ಎಲ್ಲ ಇರುತ್ತಲ್ಲ ಅದೇ ಥರನೇ ಆಗುತ್ತೆ ಟೇಸ್ಟೆಲ್ಲ. ತೋರಿಸ್ತೀನಿ ಎಷ್ಟು ರೋಸ್ಟಾಗಿ ಮಸಾಲೆ ದೋಸೆ ಥರ ಬರುತ್ತೆ ಅಂತ. ಈ ಕಡೆ ದೋಸೆ ಮಾಡ್ತಾಯಿದ್ದೀನಿ, ಆಮೇಲೆ ಇಟ್ಟೆ ಚಾಕಣ್ಣು ಪ್ಲೇಟ್ ಲೋಟ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಗ್ತಿದ್ದಂಗೆ ತೋಟಕ್ಕೆ ತಗೊಂಡೋಗಿ ಕೊಟ್ಟು ಬರಬೇಕು. ನೋಡಿ ದೋಸೆ ಈ ರೀತಿ ರೋಸ್ಟ್ ಆಗಬೇಕು ಫುಲ್. ಗರಿ ಗರಿಯಾದ ರವೆ ದೋಸೆ. ಫ್ರೆಂಡ್ಸ್ ಈಗ ಮಧ್ಯಾಹ್ನ ಮೂರು ಗಂಟೆ. ಚಹಾ ಕೊಟ್ಟಾದ ನಂತರ ನಾನು ತೋಟದಲ್ಲೇ ಉಳಿದೆ ಅಡುಗೆ ಹಾಕೋದಕ್ಕೆ. ಅಮ್ಮನ ಮನೆ ಕಳಿಸ್ಕೊಟ್ಟೆ ಅಡುಗೆ ಮಾಡೋದಕ್ಕೆ ಅಂತ. ಆಮೇಲೆ ಬಂದು ಸ್ನಾನ ಮಾಡಿ ಊಟ ಎಲ್ಲ ಆಯಿತು. ಈಗ ಕಚ್ಚೆಲ್ಲ ಕೊಟ್ಟು ಚಹಾ ಕಂಡು ಕುಡ್ದು ಮತ್ತು ನೋಡಿ ಆಮೇಲೆ ಸಂಜೆ ಸ್ನಾನಕ್ಕೆ ಅಂತ ಬೆಂಕಿಯಲ್ಲಿ ಮಾಡಿದೆ, ಹೊಗೆ ಎಲ್ಲ ಬರ್ತಾ ಉಂಟು ಅಲ್ಲಿ. ಹೀಗೆ ಇದೆಲ್ಲನೂ ಕೆಲಸ ಮುಗಿಸಿ ಇವಾಗ ಒಂದು ಆ್ಯಪಲ್ ತಿಂತ ತೋಟಕ್ಕೆ ಹೋಗುವ ಅಂತ ರೆಡಿಯಾಗಿದ್ದೀನಿ. ಇನ್ನು ನಾವು ಬರೋದು ಸಂಜೆ ಆಗುತ್ತೆ ಆರು ಗಂಟೆಗೆ. ಇವತ್ತು ತೊಂಬತ್ತು ಪರ್ಸೆಂಟ್ ಆಗುವಷ್ಟು, ಅಂದರೆ ತೊಂಬತ್ತು ಪರ್ಸೆಂಟು ಮುಗಿಬಹುದು ಅಂತ ಅಡಿಕೆ ಕೊಯ್ಲು. ಲಾಸ್ಟ್ ಕೊಯ್ಲಲ್ಲ ಇದು, ಸ್ವಲ್ಪ ಇರೋದು ಅಷ್ಟೇ. ತೆಳ್ಳಗಿರ್ತದೆ, ಓಡಾಡ್ಕೊಂಡು ಕೊಯ್ಬೇಕು, ಮತ್ತು ತಿರ್ಗಾಡ್ತಾ ಹೆಕ್ಕಬೇಕಾಗ್ತದೆ. ಅಷ್ಟೇನು ಒತ್ತಡ ಅಂತ ಇರೋದಿಲ್ಲ. ಸೊ ಮುಗಿಬಹುದು ಅಂತ ಅಂದಾಜುಂಟು, ನೋಡೋಣ. ಇಲ್ಲ ಅಂತಂದರೆ ನಾಳೆ ಒಂದು ತಾಸಿನ ಹೀಗೆ ಇರ್ಬೋದು ಅಷ್ಟೇ, ಮುಗಿಬೋದು ಅನ್ನೋ ಚಾನ್ಸ್ ಉಂಟು. ಸೊ ಹೀಗೆ ಇದಾದ ನಂತರ ಮತ್ತೆ ಕಂಟಿನ್ಯೂ ಮಾಡೋದು ಬ್ಲಾಗ್ನ. Hi friends, good morning. ನಿನ್ನೆ ಬ್ಲಾಗ್ ನಿಮಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಕೊನೆ ಕೊಯ್ಲು ನಮ್ಮದು ಮುಗ್ದೇ ಇಲ್ಲ, ಏಕೆಂತಂದರೆ ಅದು ಕೊನೆ ಕೊಯ್ದಿರೋದನ್ನು ಹಿಡಿತೀವಲ್ಲ ಬೋನಿ ಪಾಟ್, ಅದು ಅರ್ಧಕ್ಕೇ ಕಟ್ಟಾಗಿ ಕೊನೆ ಕೊಯ್ಲು ಒಂದು ಮೂರು ಗಂಟೆ ನಂತರ ಏನು ಹೋಗಿದ್ದೆ ನೋಡಿ, ಒಂದು ನಾಲ್ಕು ಗಂಟೆವರೆಗೂ ಮಾಡಿದ್ವಿ. ಅದಾದ ನಂತರ ಅಲ್ಲಿಗೇನೆ ನಿಂತದ್ದು. ಸೊ ಇವತ್ತು ಅದರಲ್ಲೇನೆ ಮಾಡ್ತಾರೆ ಅಥವಾ ನಮ್ಮ ರಾಘಣ್ಣನ ಮನೆದು ಬೋನಿ ಪಾಟನ್ನು ತಂದ್ಕೊಂಡು ಹಿಡಿತಾರೆ ಅಂತ ಗೊತ್ತಿಲ್ಲ. ಹೋಗಿದ್ದಾರೆ ತೋಟಕ್ಕೆ, ಇನ್ನು ಹೋಗಿ ನೋಡಬೇಕು. ಹಾಗೇನೆ ನಾನೀಗ ಮನೆ ಕಡೆದೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಂತೂ ತುಂಬ ಕೆಲಸ ಉಂಟು.
ಹಾಗೆಯೇ ಎಷ್ಟಾಗುತ್ತೆ ಅಂತ ವ್ಲಾಗನ್ನ ಮಾಡಿ ಕಂಪ್ಲೀಟ್ ಮಾಡ್ತೀನಿ. So let's go. ಇವಾಗ ಕುಚ್ಚಲಕ್ಕಿ ಅನ್ನ ಮಾಡಬೇಕು, ಹಾಗಾಗಿ ಅಕ್ಕಿ ಅಳತೆ ಮಾಡ್ತಾ ಇದ್ದೀನಿ ನೋಡಿ. ಎರಡು ಸಿದ್ದಿ ಆಯಿತು, ಇವಾಗ ಇನ್ನೊಂದನ್ನು ಹಾಕ್ತೇನೆ. ಮೂರು ಸಿದ್ದಿ ಅಕ್ಕಿಯ ರೈಸ್ ಇವತ್ತು. ಎಂತಕ್ಕೆಂದರೆ ನಾಯಿ, ಬೆಕ್ಕು, ಕೋಳಿ ಮತ್ತು ನಮಗೆ ಎಲ್ರಿಗೂ ಸೇರಿ ಎಷ್ಟು ಬೇಕಾಗ್ತದೆ. ಅಕ್ಕಿ ತೊಳೆದು ಹಾಕಾಯಿತು. ಈಗ ಇದೊಂದು ಎರಡು ತಾಸು ಬೇಕಾಗ್ತದೆ ಬೇಯಲಿಕ್ಕೆ. ಇವತ್ತು ನಮ್ಮ ಮನೆಯಲ್ಲಿ ಚಾ ಕೊಡೋಕೆಂತದ್ದು ಗೊತ್ತಾ? ಸಿಯಾಳ್ ಇಡ್ಲಿ ಅಥವಾ ಸಿಯಾಳ್ ರೊಟ್ಟಿ, ಈ ಥರ ಕಾಯಿ ಇಡ್ಲಿ ಮಾಡ್ತಾರೆ ನೋಡಿ. ತೆಂಗಿನಕಾಯಿ ಬದಲು ಸಿಯಾಳ ಹಾಕ್ಬೇಕಾಯ್ತಾ, ತುಂಬ ರುಚಿ ಆಗ್ತದೆ. ಅದೇ ಮಾಡಿದ್ವಿ, ಒಂದು ಪ್ಲೇಟ್ ಹಾಗೆ ಉಂಟು ಈಗ ಹನ್ನೊಂದು ಗಂಟೆ ಚಾಗೆ. ನೀವು ಕೂಡ ಮಾಡ್ಬೋದು ನೋಡಿ, ರುಚಿಯಾಗಿರುತ್ತೆ. ಇವಾಗ ಇದಿಷ್ಟು ಕೆಲಸ ಇತ್ತು. ನೆಕ್ಸ್ಟ್ ಕೆಲಸ ಏನು ಅಂತಂದರೆ ಮೀನನ್ನು ಕೊಚ್ಚೋದಿಕ್ಕೆ ಹೋಗಬೇಕು. ರಾತ್ರಿನೇ ಬಂದಿತ್ತು ಸಾಯಂಕಾಲ ಅಷ್ಟೊತ್ತಿಗೆ ಪೇಡೆ ಮೀನು, ಅದನ್ನು ತೆಗೆದಿಟ್ಕೊಂಡಿದ್ವಿ. ಈಗ ಅದನ್ನು ಕೊಚ್ಚಿ ಸಾರು ಮತ್ತು ಫ್ರೈ ಮಾಡಬೇಕು. ಅದಕ್ಕೊಂದು ತಯಾರಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ತೋಟಕ್ಕೆ ಹೋಗಿ ಅಡಿಕೆ ಹೆಕ್ಕೋದು. ಫ್ರಿಜ್ಜಲ್ಲಿ ಇಟ್ಟಿದ್ವಾ, ಹಾಗೆಯೇ ನೀರಲ್ಲಿ ನೆನೆಸಿಟ್ಟಿದೆ, ಎಲ್ಲ ಬಿಟ್ಟಿದೆ ಇದು. ಇದನ್ನು ಕೊಚ್ಚಬೇಕೀಗ ಪೇಡೆ ಮೀನು. ನಿಮ್ಗೆ ಇಷ್ಟನಾ ಅಂತ ಕಮೆಂಟ್ ಮಾಡಿ. ಮುಳ್ಳಿರುತ್ತೆ ಇದು ಜಾಸ್ತಿ. ಇದರಲ್ಲಿ ಎರಡು ರೀತಿ ಬರ್ತದೆ, ಇದು ಬರೀಕ್ ಪೇಡೆ, ಇನ್ನೊಂದು ಅಗಲವಾದ ಪೇಡೆ ಬರ್ತದೆ ಸೈಜಲ್ಲಿ. ಅಡ್ಡಿಲ್ಲ, ಟೇಸ್ಟಾಗಿರುತ್ತೆ. ಈಗ ಮೀನೆಲ್ಲ ಸ್ವಲ್ಪ ಕಡಿಮೆನೆ, ತಿಂಗಳ ಬೆಳಕು ಒಂದು ರೀಸನು, ಇನ್ನೊಂದು ಗಾಳಿ ಎಲ್ಲ, ಹಾಗಾಗಿ ಬೋಟೆಲ್ಲ ಹೊರಗಡೆ ಹೋಗ್ತಾ ಇಲ್ಲ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಬರ್ತಾ ಇಳುತ್ತಾ ಅಂತೆಲ್ಲ ಇರುತ್ತೆ ನೋಡಿ, ಆ ರೀತಿಯೆಲ್ಲ ಇರುತ್ತೆ. ಪೇಡೆ ಮೀನು ಇವತ್ತು ನಮ್ಮ ಮನೇಲಿ ಸ್ಪೆಷಲ್. ನಾನು ಮತ್ತು ಅಮ್ಮ ಮನೆ ಕಡೆದೆಲ್ಲ ಕೆಲಸ ಮುಗಿಸಿ ತೋಟಕ್ಕೆ ಹೋಗೋದಿಕ್ಕೆ ತಯಾರಾದ್ವಿ. ನಾಳೆ ಸಂಕ್ರಾಂತಿ ಹಬ್ಬ ಉಂಟು, ಹಂಗಾಗಿ ಇವತ್ತು ಬೆಳಿಗ್ಗೆನೇ ಅಂಗಳವನ್ನೆಲ್ಲ ತೊಳೆದಿಟ್ಟಿದ್ರು. ನಾಳೆ ಬೆಳಿಗ್ಗೆ ಅಂದರೆ ಒಂದು ಎಮರ್ಜೆನ್ಸಿ ಉಂಟು, ಅದೇನು ಅಂತ ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ಸಂಕ್ರಾಂತಿ ಹಬ್ಬ ನಮ್ಮ ಮನೇಲಿ ನಾಳೆ ಪೂಜೆ ಮೊದಲೇ ಆಗ್ತದೆ, ವ್ಲಾಗಲ್ಲಿ ತಿಳಿಸ್ತೀನಿ. ಹಾಗೆಯೇ ಇದೆಲ್ಲ ನಿನ್ನೆ ಕೊಯ್ದಿರುವಂಥ ಅಡಿಕೆ ನಿನ್ನೆ ಒಂದು ಕ್ಲಿಪ್ ತೋರಿಸಿದೆ ನೋಡಿ, ಹಾಳೆ ಕಟ್ಟಲಿಕ್ಕೆ ಆಗಲಿಲ್ಲ ಯಾಕೆ ಅಂತ ಗೊತ್ತಾ, ಒಂದು ರೀಸನ್ ಇತ್ತು ಅಂತ ಹೇಳಿದ್ದೆ. ಅದನ್ನು ಇವತ್ತಿನ ಬ್ಲಾಗಲ್ಲೇ ಹೇಳುವ ಅಂತ ಅಂದ್ಕೊಂಡೆ. ನಿಮ್ಗೆ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಆಗ್ತದೆ ಇಲ್ವಾ ಅನ್ನೋ ಡೌಟಲ್ಲಿದ್ದೆ. ಹಾಗಾಗಿ ಏನಂತಂದರೆ, ಹಾಳೆಗಳನ್ನೆಲ್ಲ ನಾವು ಪ್ರತಿದಿನ ಕಟ್ಕೊಂಡು ಬಂದು ಅಲ್ಲಿ ಶೀಟ್ನ ಮೇಲೆ ಒಣಗಿಸಿರ್ತೀನಿ ನೋಡಿ. ಅದನ್ನು ಪ್ರತಿದಿನ ಕಟ್ಟಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅದು ಒಂದು ಹೊರೆಯಲ್ಲಿ ಅಂದರೆ ಈ ಥರ ಒಂದು ಪಿಂಡಿಯಲ್ಲಿ ಐವತ್ತರಂತಲೇ ಜೋಡಿಸಿ ಕಟ್ಟಬೇಕಾಗ್ತದೆ ಬಳ್ಳಿಯಿಂದ. ಪ್ರತಿದಿನ ಐವತ್ತು ಹಾಳೆ ಅಂತೂ ಸಿಗೋದಿಲ್ಲ, ಹಾಗಾಗಿ ಮೂರು ನಾಲ್ಕು ದಿನಕ್ಕೆ ಒಂದು ಸರಿ ಸೇರಿಸಿ ಐವತ್ತು ನೂರು ಈ ಥರ ಕಟ್ತೀವಿ. ಈಗಂತೂ ಒಂದು ನಾಲ್ಕುನೂರು ಐದುನೂರು ಹಾಳೆ ಆಗುವಷ್ಟು ಹಾಗೆಯೇ ಇದ್ಬಿಟ್ಟಿತ್ತು, ಕಟ್ಟಲಿಕ್ಕೆ ಆಗಲೇ ಇಲ್ಲ. ಯಾಕೆಂತಂದರೆ ಈಗ ಚಳಿಗಾಲ, ಪ್ರತಿದಿನ ಇಬ್ಬನಿ ಬೀಳಬೇಕಿತ್ತು. ಆದರೆ ಈಗ ಗಾಳಿ ಆಗಿರೋದ್ರಿಂದ ಇಬ್ಬನಿನೇ ಇಲ್ಲ, ಚಳಿ ತುಂಬ ಇರ್ತಿತ್ತು, ಇಬ್ಬನಿ ಅನ್ನೋದೇ ಬೀಳಲಿಲ್ಲ. ರಾತ್ರಿ ಇಬ್ಬನಿ ಬಿದ್ದು ಅದು ಹಾಳೆ ಒಳ್ಳೆ ಸ್ಮೂತಾಗಿರ್ತದೆ, ಬೆಳಗಿನ ಜಾವ ನಾವು ಕಟ್ತಿದ್ರು. ಈಗ ಸುಮಾರು ದಿನದಿಂದ ಇಬ್ಬನಿನೇ ಬೀಳಲಿಲ್ಲ, ಹಾಗಾಗಿ ಹಾಳೆ ಎಲ್ಲ ಫುಲ್ಲು ಹಾರ್ಡ್ ಹಾಕೊಂಡೇ ಇತ್ತು. ಮತ್ತು ಹಾರ್ಡಾಗಿರುವಂಥ ಹಾಳೆಗಳನ್ನೆಲ್ಲ ಕಟ್ಟಲಿಕ್ಕೆ ಆಗೋದಿಲ್ಲ, ಅದು ಒಡೆದೋಗ್ಬಿಡ್ತದೆ. ಹಾಗಾಗಿ ಹಾಗೇನೇ ಇತ್ತು. ಸೊ ನಿನ್ನೆ ದಿನ ಗಾಳಿನೂ ಇರಲಿಲ್ಲ, ಮತ್ತು ಚೆನ್ನಾಗಿ ಇಬ್ಬನಿ ಬಿದ್ದಿತ್ತು. ಇವತ್ತು ಬೆಳಗ್ಗೆ ಹಾಳೆಗಳೆಲ್ಲ ಒಳ್ಳೆ ಸಾಫ್ಟಾಗಿತ್ತಲ್ಲ, ಹಾಗಾಗಿ ನೋಡಿ ಈ ಥರ ಸಾಫ್ಟಾಗಿತ್ತು. ಬಿಸಿಲು ಟೈಮಲ್ಲೆಲ್ಲ ಇದು ಒಂಥರ ಗಾಜಿನ ಥರನೇ, ಸ್ವಲ್ಪ ಎತ್ತರದಿಂದ ಕೆಳಗೆ ಬಿದ್ರೂ ಒಡೆದೋಗ್ಬಿಡ್ತದೆ. ಹಾಗಾಗಿ ಇವತ್ತು ಒಳ್ಳೆ ಸ್ಮೂತಾಗಿತ್ತು. ಹಾಗಾಗಿ ದಾದನ ಕಡೆಯವರೆಲ್ಲ ಕಟ್ಟಿಟ್ಟಿದ್ದಾರೆ. ಇದು ರೀಸನ್ ಬಂದು ಹಾಳೆ ಕಟ್ಟದಿರೋದಕ್ಕೆ ನಾವು. ಈಗಷ್ಟೇ ಕೊನೆ ಕೊಯ್ಲು ಮುಗಿಸಿ ಅಡಿಕೆ ಹೆಕ್ಕೋದೆಲ್ಲ ಮುಗಿಸಿ ಬಂದೆ ನಾನು ಮನೆಗೆ. ಇನ್ನು ಅಡಿಕೆ ಎಲ್ಲ ಮನೆಗೆ ತರೋದಿದೆ, ಒಂದು ಅಣ್ಣ ಬೈಕಲ್ಲಿ ತರ್ತಾ ಇದ್ದಾರೆ. ಇನ್ನು ಸ್ವಲ್ಪ ಕಾಫಿ ಕುಡಿದು ಹೋಗೋಣ ಅಂತ. ಆಗ ಅಕ್ಕಿ ಹಾಕಿ ಹೋಗಿದೆ, ಬರುವಷ್ಟರಲ್ಲಿ ಅನ್ನ ಆಗಿದೆ, ಈಗ ಬಾಗಿಸ್ಬೇಕು. ಇದು ನೋಡಿ ಫ್ರೆಂಡ್ಸ್, ನಮ್ಮದು ದೋಟಿಗೆಯಿಂದ ಅಡಿಕೆ ಕೊಯ್ಲಿಕ್ಕೆ ಬೋನಿ ಪಾಟ್. ಇದನ್ನು ನಾವೇ ರೆಡಿ ಮಾಡಿದ್ದು. ರೆಡಿಮೇಡ್ ಇನ್ನೊಂದು ಬರ್ತದೆ, ಅದನ್ನು ನಾನು ಸೈಡಲ್ಲಿ ಫೋಟೋ ಹಾಕಿರ್ತೀನಿ. ವೈಟ್ ಕಲರ್ದು ಒಂದು ಬಲೆ ರೀತಿಯಲ್ಲಿ ಬೋನಿ ಪಾಟ್ ರೆಡಿ ಸಿಗುತ್ತೆ ನಮಗೆ. ನಮಗೆ ಅದು ರಫ್ ಯೂಸಿಗೆ ಅಷ್ಟೊಂದು ಬರೋದಿಲ್ಲ, ಸೊ ಅದು ಬೇಗ ಹಾಳಾಗ್ಬಿಡ್ತು. ಹಾಗಾಗಿ ನಾವನ್ನೇ ನಾವೇ ಇದನ್ನು ಕಸ್ಟಮೈಸ್ ಮಾಡಿದ್ದು. ಹೇಗಿದೆ ಇದು ಅಂಗಡಿಗಳಲ್ಲಿ ಸಿಗುತ್ತೆ. ಇದು ತುಂಬ ಗಟ್ಟಿಯಾಗಿರುವಂಥದ್ದು ಮತ್ತು ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು ನಾವು ಈ ಬಲೆಯನ್ನು. ನಮಗೆ ಈ ಬೋನಿ ಪಾಟಿನ ಅಳತೆ ಮಾಡಿಕೊಂಡು ಅಂಗಡಿಯಲ್ಲಿ ಹೋಗಿ ಈ ಬಲೆಯನ್ನು ಕೇಳಿ ತಗೊಂಡ್ರೆ, ಮತ್ತು ಬೋನಿ ಪಾಟ್ಗೆ ಹಾಕಲಿಕ್ಕೆ ಅಂತಲೇ ಹೇಳಿದರೆ ಅವರು ಕೊಡ್ತಾರೆ. ಮತ್ತು ಅಂದರೆ ತುಂಬ ಕಾಸ್ಟ್ಲಿ ಅಂತೇನಿಲ್ಲ, ಸಾಧಾರಣ ರೇಟಲ್ಲಿ ಇದು ಸಿಗುತ್ತೆ. ಸೊ ಇದನ್ನು ತಂದು ನಾವು ಈ ರೀತಿ ಇದಕ್ಕೆ ಸ್ಟಿಚ್ ಮಾಡಬೇಕು ನೋಡಿ. ಈ ರೀತಿ ಬಳ್ಳಿಯಿಂದ ಸ್ಟಿಚ್ ಮಾಡಿದ್ದು. ಇದನ್ನು ನಮ್ಮ ಮನೇಲೇ ಮಾಡಿದ್ದು. ಈಗ ಚೆನ್ನಾಗಿದೆ, ರಫ್ ಆ್ಯಂಡ್ ಟಫ್. ಇದನ್ನು ಒಂದು ನಾಲ್ಕೈದು ವರ್ಷನಾದರೂ ಕೂಡ ನಾವು ಬಳಸ್ಬಹುದು. ಅದಾದರೆ ಒಂದು ವರ್ಷಕ್ಕೂ ಒಂದೇ ಬಲೆ ಇರ್ತಿತ್ತು, ಬೇಗ ಹಾಳಾಗ್ತಿತ್ತು. ಇದೀಗ ಹೊಸದಾಗಿ ಈ ವರ್ಷ ಮಾಡಿದ್ದು, ಇದಕ್ಕೀಗ ಚೆನ್ನಾಗಾಗಿದೆ ಈಗ ನೋಡಿ. ನಿಮ್ಮ ಮನೇಲಿ ಒಂದು ದೋಟಿ ಇದ್ದರೆ, ಬೋನಿ ಫೋಟೋ ಇದ್ದರೆ ನೀವು ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಆ ರೀತಿ ಬಲೆ ಹಾಳಾಗೋಗಿದ್ದರೆ ನೋಡಿ. ನಿನ್ನೆ ಇಲ್ಲಿ ಕಟ್ಟಾಗಿತ್ತು, ನಿನ್ನೆ ಅಡಿಕೆ ಕೊಯ್ಲು ಮಾಡ್ತಿರುವಾಗ ಇಲ್ಲಿ ಕಟ್ಟಾಗಿತ್ತು. ಆಮೇಲೆ ಅದಕ್ಕೆ ಏನು ಮಾಡಿದ್ದಾರೆ, ನಟ್ ಬೋಲ್ಟ್ ಎಲ್ಲ ಹಾಕಿಬಿಟ್ಟು ಈಗ ಕರೆಕ್ಟಾಗಿದೆ ನೋಡಿ. ಇಲ್ಲೇ ಕಟ್ಟಾಗಿಬಿಟ್ಟಿತ್ತು, ಆಮೇಲೆ ಈಗ ಕರೆಕ್ಟ್ ಮಾಡಿದ್ದಾರೆ. ಸೊ ಇದು ಬೋನಿ ಪಾಟ್ ಐಡಿಯಾ ನೋಡಿ ಹೇಗಿದೆ ಈಗ. ಮೊದಲು ನಾವು ಯೂಸ್ ಮಾಡ್ತಿದ್ದಂತಹ ಬೋನಿ ಪಾಟಲ್ಲಿ ತುಂಬಾ ಕಸಗಳಿತ್ತು. ಅಡಿಕೆ ಕೊಯ್ಲೆಲ್ಲ ಬಂದು ಅಂತಂದರೆ ಕಸಗಳೇ ಅಡಿಕೆ ಕ್ಲೀನ್ ಮಾಡಿದವಾಗ ಚೀಲ ಚೀಲಗಟ್ಟಲೆ ಸಿಗ್ತಿತ್ತು. ಆದರೆ ಈ ಬೋನಿ ಪಾಟಲ್ಲಿ ಒಂದೇ ಒಂದು ಸಣ್ಣ ಕಸ ಕೂಡ ಬರೋದಿಲ್ಲ. ಸೊ ತುಂಬಾ ಕೆಲಸ ಆಗುತ್ತೆ ಇದರಲ್ಲಿ, ಈ ಬೋನಿ ಪಾಟಲ್ಲಿ. ಸೊ ನೀವು ಕೂಡ ನಿಮ್ಮನೇಲಿ ದೋಟಿ ಇದ್ದು ಅದಕ್ಕೆ ಈ ರೀತಿ ಬೋನಿ ಪಾಟ್ ಇದ್ದರೆ ನೀವು ಕೂಡ ಈ ಥರ ಮಾಡ್ಕೊಳ್ಳಿ. ರಫ್ ಆ್ಯಂಡ್ ಟಫ್ ಯೂಸ್ ಆಗುತ್ತೆ ಮತ್ತು ಒಳ್ಳೆ ಬಳಕೆ ಬರುತ್ತೆ ಇದು. ಹಾಗಾಗಿ ಹೇಳಿದ್ದು ನಿಮಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಸುಮಾರಷ್ಟು ನಮಗೆ ಕೆಲಸ ಉಂಟು. ಮತ್ತು ಅಡಿಕೆ ಕೊನೆ ಎಲ್ಲ ಕೊಯ್ದಾಗಿದೆ ನೋಡಿ, ಅದೆಲ್ಲ ಹಂಚಿನ ಮೇಲೆ ಒಣಗ್ಸೋದಿಕ್ಕೆ ಹೋದರೆ ಕತ್ಲೆ ಕತ್ಲೆ ಆಗ್ಬಿಡ್ತದೆ. ಹಾಗಾಗಿ ಮತ್ತೆ ಆಮೇಲೆ ಬ್ಲಾಗ್ನ ಎಂಡ್ ಮಾಡ್ಲಿಕ್ಕೆ ಬರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗಲೇ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾಳೆ ಸಂಕ್ರಾಂತಿ ಹಬ್ಬ ಬೇರೆ ಉಂಟು. ಈ ಬ್ಲಾಗ್ ನೀವು ಸಂಕ್ರಾಂತಿ ಹಬ್ಬದ ದಿನ ನೋಡ್ತೀರಿ. ಸಂಕ್ರಾಂತಿ ಹಬ್ಬದ ಬ್ಲಾಗ್ ನೆಕ್ಸ್ಟ್ ಬರುತ್ತೆ. ಹಾಗೆ ಇವತ್ತಿನ ಬ್ಲಾಗ್ ನಿಮಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದೀಗ ಸ್ವಲ್ಪ ಯೂಟ್ಯೂಬಲ್ಲಿ ಚೇಂಜ್ ಆಗಿದೆ. ಒಂದು ಸೈಡಲ್ಲಿ ಕಾಣಿಸುತ್ತೆ, ನಾನು ಹೇಗೆ ಅಂತ ವಿಡಿಯೋದಲ್ಲೇ ಮೆನ್ಷನ್ ಮಾಡಿರ್ತೀನಿ ಅಲ್ಲಿ. ಹಾಗಾಗಿ ಎಷ್ಟೋ ಜನರಿಗೆ ಸಬ್ಸ್ಕ್ರೈಬ್ ಮಾಡೋದು ಎಲ್ಲಿ ಹೇಗೆ ಅನ್ನೋದು ಗೊತ್ತಾಗ್ದೇನೆ ಇರ್ಬೋದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.